ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಸಾಮಾಜಿಕ ಸವಲತ್ತು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕೇಳಿದ್ರೆ ಇಂದಿನ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ದೇಶದ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿನ ಎಲ್ಲ ಅರ್ಹ ಫಲಾನುಭವಿಗಳಿಗೆ ಪಕ್ಕಾ ಮನೆಗಳನ್ನು ಒದಗಿಸಲು ಭಾರತ ಸರ್ಕಾರ ಜಾರಿಗೆ ತಂದಿರುವ ಪ್ರಮುಖ ಯೋಜನೆಗಳಲ್ಲಿ ಒಂದಾದಂತಹ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಕುರಿತು ಮಾಹಿತಿಯನ್ನು ನೀಡಲು ಈ ದಿನದ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳ ಸಲಹೆಗಾರರು ಹಾಗೂ ಮಾರ್ಗದರ್ಶಕರಾದ ಮೈಸೂರಿನ ಡಾಕ್ಟರ್ ಜಿ ಅಚ್ಯುತರಾವ್ರವರು. ಬನ್ನಿ ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಕುರಿತು ಒಂದಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ
ಸರ್. ಕೇಂದ್ರ ಸರ್ಕಾರ ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಅರ್ಹ ಫಲಾನುಭವಿಗಳಿಗೆ ಒಂದಷ್ಟು ಪಕ್ಕ ಮನೆಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಅಥವಾ ಸೂರಿಲ್ಲದವರಿಗೆ ಒಂದು ಸೂರನ್ನು ನೀಡುವ ನಿಟ್ಟಿನಲ್ಲಿ ಜಾರಿಗೆ ತಂದಿರುವಂತಹ ಒಂದು ಪ್ರಮುಖ ಯೋಜನೆ ಅಂದರೆ ಅದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸರ್. ಏನಿದು ಸರ್ ಇದು ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಇದರ ಹಿನ್ನೆಲೆ ಹಾಗೂ ಪರಿಚಯವನ್ನು ಮಾಡಿಕೊಡಿ ಸರ್.
ನೋಡಿ, ವಸತಿ ಅನ್ನೋದು ಒಂದು ಭಾವನಾತ್ಮಕ ವಿಚಾರ. ನಗರ ಪ್ರದೇಶ ಆಗಲಿ ಗ್ರಾಮೀಣ ಪ್ರದೇಶ ಆಗಲಿ, ಅದವ್ರಿಗೆ ಜೀವಮಾನ ಸಾಧನೆ ಏನಪ್ಪ ಅಂದರೆ ಒಂದು ಮನೆ ಮಾಡ್ಕೋಬೇಕು, ಭದ್ರವಾಗಿ ಇರಬೇಕು ನಾವು ಅನ್ನೋದು ಒಂದು ಆಶೆ ಎಲ್ಲರಲ್ಲೂ ಇರ್ತದೆ.
ಹೌದು.
ಸೊ ಇದನ್ನು ನಾವು ನೋಡಿದಾಗ ಗ್ರಾಮೀಣ ಪ್ರದೇಶಗಳಲ್ಲಿ ಅಥವಾ ನಗರ ಪ್ರದೇಶಗಳಲ್ಲಿ, ಮುಖ್ಯವಾಗಿ ಸ್ಲಮ್ ಏರಿಯಾಗಳಲ್ಲಿ, ಕೊಳಚೆ ಪ್ರದೇಶಗಳಂತೀವಲ್ಲ, ಅಲ್ಲಿ ಸುಸಜ್ಜಿತ ವಸತಿಗಳ ಕೊರತೆ ಇರೋದು ನಾವು ನೋಡ್ತೀವಿ. ಇದನ್ನು ಗಮನ ಮಾಡಿಕೊಂಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಅನೇಕ ವಸತಿ ಯೋಜನೆಗಳನ್ನು ಜಾರಿ ತಂದಿದೆ.
ಹ್ಮ್
ಸೊ ಅದರಲ್ಲಿ ಕೇಂದ್ರ ಸರ್ಕಾರನೂ ಏನು ಆಶಯ ಇಟ್ಟಿದೆ ಅಂದರೆ, 2020-30ರೊಳಗಡೆ ಅರ್ಹ ಎಲ್ಲ ಫಲಾನುಭವಿಗಳಿಗೆ ವಸತಿಯನ್ನು ಕೊಟ್ಟು ಒಬ್ಬರನ್ನು ವಸತಿ ಹೀನರು, ವಸತಿಯಿಂದ ವಂಚಿತರು ಇರಬಾರ್ದು ಅಂತ ಒಂದು ಕಾರ್ಯಕ್ರಮವನ್ನು ಯುದ್ಧೋಪಾದಿಯಲ್ಲಿ ಮಾಡ್ತಾ ಇದೆ.
ಹ್ಮ್ ಹ್ಮ್
ಇದಕ್ಕೆ ರಾಜ್ಯ ಸರ್ಕಾರನೂ ಕೈ ಜೋಡಿಸ್ಬೇಕು. ರಾಜ್ಯ ಸರ್ಕಾರ ಏನು ಮಾಡಬೇಕು, ಅರ್ಹ ಜನರಿಗೆ ನಿವೇಶನಗಳನ್ನ ಕೊಡಬೇಕು. ಅದು ನಗರ ಪ್ರದೇಶ ಇರಲಿ ಅಥವಾ ಗ್ರಾಮೀಣ ಪ್ರದೇಶ ಇರಲಿ. ಆ ಥರ ನಿವೇಶನ ಪಡೆದಂತಹ BPL ಕುಟುಂಬದಂತಿರುವಂಥ ಜನ ನಾವು ಮನೆ ಬೇಕು ಅಂತ ಹೇಳಿ ಅವ್ರು ಅರ್ಜಿ ಹಾಕಬೇಕು. ಈ ಸ್ಥಳೀಯ ಸಂಸ್ಥೆಗಳು ಅವರನ್ನು ಆಯ್ಕೆ ಮಾಡಿ ಅದಕ್ಕೊಂದು ರಾಜೀವ್ ಗಾಂಧಿ ವಸತಿ ನಿಗಮ ಅಂತ ಇದೆ ಕರ್ನಾಟಕ ಸರ್ಕಾರದ ವೆಬ್ಸೈಟು, ಅದರೊಳಗಡೆ ಅದು ಹಾಕಿ ಕೇಂದ್ರ ಸರ್ಕಾರ ಅದನ್ನು ಪ್ರೋಸೆಸ್ ಮಾಡಿ ಇಷ್ಟು ಮನೆಗಳು ಈ ವರ್ಷ ಇಷ್ಟು ಮನೆ ಕಟ್ಟಿ ಈ ಜಿಲ್ಲೆಗಿಷ್ಟು, ಈ ಪಂಚಾಯತಿಗಿಷ್ಟು ಅಂತ ಅಲಾಟ್ ಮಾಡ್ತಾರೆ.
ಹ್ಮ್
ಸೊ ಇದು ಪ್ರಧಾನಮಂತ್ರಿ ಆವಾಸ್ ಯೋಜನೆ. ಇದರಲ್ಲಿ ಮುಖ್ಯವಾಗಿ ಆದಷ್ಟು ನಾವೇನು ಮಾಡ್ತೀವಿ, ಸೂರು ಅಂತೀವಿ, ಮಾಳಿಗೆ ಅಂತೀವಲ್ಲ, ಅದು ಗಟ್ಟಿಯಾಗಿರಬೇಕು. ಮೊದಲ ಥರ ಹೆಂಚು ಅಥವಾ ಹುಲ್ಲಲ್ಲಿ ಹಾಕ್ಕೊಳ್ಳೋದು ಈ ಥರದಿತ್ತಲ್ಲ, ಇದಕ್ಕಿಲ್ಲ. ಪರ್ಮನೆಂಟ್ ಸ್ಟ್ರಕ್ಚರ್ ಅಂತ ಕರೀತಾರೆ. ಅದಕ್ಕೆ ಹೆಚ್ಚಿನ ಜನ ಮೌಲ್ಡೇ ಮಾಡ್ತಾರೆ, ಕಾಂಕ್ರೀಟಲ್ಲಿ ಹಾಕಿ ಮೌಲ್ಡ್ ಮಾಡ್ತಾರೆ.
ಹಾಂ
ಇಲ್ಲ ಅಂದರೆ ಕೆಲವು ಕಡೆ ಅಲ್ಯೂಮಿನಿಯಂ ಶೀಟ್ ಹಾಕ್ಕೊಂಡಿದ್ದು ನಾವು ನೋಡ್ತೀವಿ. ಆದರೆ ಹೆಚ್ಚಿನ ಮನೆಗಳೀಗ ಮೌಲ್ಡೆಡ್ ಮನೆ, ಅವಕಾಶ ಆದಾಗ ಬೇಕಾದ್ರೆ ಅದ್ರ ಮೇಲೂ ಅವರೊಂದು ಮನೆ ಕಟ್ಕೋಬೋದು. ಸೊ ಆ ಥರ ಅಡಿಪಾಯ ಹಾಕ್ಕೊಂಡು ಮನೆಗಳು ಕಟ್ತಾ ಇದ್ದಾರಲ್ಲ, ಸೊ ಅವು ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಹೆಸರಿನಲ್ಲಿ ಜಾರಿ ಆಗ್ತಾ ಇದೆ.
ಸರ್, ಹಾಗಿದ್ರೆ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿರುವಂತಹ ಪ್ರಮುಖ ಅಂಶಗಳು ಯಾವ್ಯಾವು ಸರ್?
ಪ್ರಮುಖ ಅಂಶಗಳೇನಪ್ಪ ಅಂದರೆ, ಪ್ರತಿ 3 ವರ್ಷಕ್ಕೊಮ್ಮೆ ಯೋಜನಾ ಆಯೋಗ ಅವರು ಸಾಮಾಜಿಕ ಆರ್ಥಿಕ ಗಣತಿ ಅಂತ ಮಾಡ್ತಾರೆ.
ಹ್ಮ್ ಹ್ಮ್
ಅದರಲ್ಲಿ 7 ದುರ್ಬಲ ಅಂಶಗಳನ್ನ ಗುರುತು ಮಾಡಿದ್ದಾರೆ. ಆ 7 ದುರ್ಬಲ ಅಂಶಗಳು ಇರುವಂಥ ಕುಟುಂಬಗಳು ಆ ಪಂಚಾಯಿತಿಯಲ್ಲಿ ಯಾವುದು ಅಂತ ಗುರುತು ಮಾಡ್ತಾರೆ. 7ರಲ್ಲಿ 7 ಇರ್ಬೋದು, 6 ಇರ್ಬೋದು, 5 ಇರ್ಬೋದು ದುರ್ಬಲ ಅಂಶ, 4 ಇರ್ಬೋದು, 3 ಇರ್ಬೋದು, 2 ಇರ್ಬೋದು, 1 ಇರ್ಬೋದು. ಈ ವರ್ಷ ಇಷ್ಟು ಮನೆಗಳು ಅಂತ ಪಂಚಾಯಿತಿಗೆ ಕೊಟ್ಟರೆ ಅದರಲ್ಲಿ ಯಾರಿಗೆ ದುರ್ಬಲತೆ ಜಾಸ್ತಿ ಇದೆ ಅವ್ರನ್ನ ನೀವು ಆಯ್ಕೆ ಮಾಡಿ ಆ ವರ್ಷದ ಸಾಲಿನಲ್ಲಿ ಮನೆ ಕಟ್ಕೊಳ್ಳಿಕ್ಕೆ ಪ್ರೋತ್ಸಾಹ ಮಾಡಬೇಕು ಅಂತ ಯೋಜನೆಯಲ್ಲಿದೆ. ಸೊ ಈ ವರ್ಷ ಏನು ಮಾಡಿದ್ದಾರೆ, 25-26ನೇ ಸಾಲಿಗೆ ಏನು ಮಾಡಿದ್ದಾರೆ ಅಂದರೆ, ಈ SECC ಸರ್ವೇನಲ್ಲಿ ಯಾರ್ಯಾರು ಫಲಾನುಭವಿ ಅಂತ ಗುರುತು ಮಾಡಿ ನಮಗೆ ಮನೆ ಬೇಕು ಅಂತ ಬೇಡಿಕೆ ಸಲ್ಲಿಸಿ ಇನ್ನೂ ಅವರು ಪೆಂಡಿಂಗಲ್ಲಿದ್ದಾರೆ, ಅವರಿಗೆಲ್ಲ ಒಟ್ಟಿಗೆ ಮನೆ ಕೊಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಒಟ್ಟಿಗೆ ಮನೆ ಕೊಟ್ಬಿಟ್ಟಿದ್ದಾರೆ. ಈಗ ಪಂಚಾಯಿತಿಗಳ ಜವಾಬ್ದಾರಿ ಏನಪ್ಪ ಅಂದರೆ ಅವರಿಗೆ ಸೂಕ್ತ ನಿವೇಶನಗಳ ದಾಖಲೆಗಳು ಮಾಡಿ ಅಪ್ಲೋಡ್ ಮಾಡಿ ಹಣ ಬರೋ ಹಂಗೆ ಮಾಡೋವಂಥದ್ದು. ಸೊ ಇದು ತುಂಬ ಮುಖ್ಯವಾದ ಅಂಶ. ಅದಕ್ಕೆ ಕೆಲವು ವಿನ್ಯಾಸಗಳಿದೆ.
ಹ್ಮ್
ಸೊ ಗೋಡೆ ಈ ಥರ ಇರಬೇಕು, ನೆಲ ಈ ಥರ ಇರಬೇಕು, ಮಾಳಿಗೆ ಈ ಥರ ಇರಬೇಕು, ರೂಫ್ ಈ ಥರ ಇರಬೇಕು, ಆಮೇಲೆ ಕಿಟಕಿ ಬಾಗಿಲುಗಳು ಈ ಥರ ಇರಬೇಕು ಅಂತ ನಿಯಮ ಮಾಡಿದ್ದಾರೆ. ಆಮೇಲೆ ಇಷ್ಟು ಚದರದ ಮನೆ ಇರಬೇಕು ಅಂತ ನಿಯಮ ಮಾಡಿದ್ದಾರೆ. ಆ ಥರದ ಒಂದು ಗುಣಮಟ್ಟದ ಸುವ್ಯವಸ್ಥಿತವಾದ ಮನೆ ಇರ್ತದೆ. ಇದಕ್ಕೆ ಬಚ್ಚಲು ಇರ್ತದೆ, ಟಾಯ್ಲೆಟು ಇರ್ತದೆ, ಮನೆ ಸುತ್ತಲೂ ಚರಂಡಿನೂ ಇರ್ತದೆ, ಮತ್ತು ಬೇರೆ ಯೋಜನೆಯಲ್ಲಿ ಮನೆ ಮುಂದೆ ಅಕ್ಕಪಕ್ಕ ರಸ್ತೆಗಳು ಬರ್ತದೆ.
ಹ್ಮ್
ಸೊ ಈ ಥರ ಒಂದು ಸಮಗ್ರವಾದ ಮೂಲಭೂತ ಸೌಲಭ್ಯಗಳನ್ನು ವಸತಿ ಹೆಸರಿನಲ್ಲಿ ಕೊಡುವ ಕಾರ್ಯಕ್ರಮನೇ ಇದಾಗಿದೆ. ಇದಲ್ಲದೆ ನಮ್ಮ ರಾಜ್ಯ ಸರ್ಕಾರನೂ ಕೆಲವು ಯೋಜನೆಗಳನ್ನ ಜಾರಿ ಮಾಡುತ್ತೆ.
ಹೌದು, ವಸತಿ.
ಅಂಬೇಡ್ಕರ್ ವಸತಿ ಯೋಜನೆ ಇದೆ, ಬಸವ ವಸತಿ ಯೋಜನೆ ಇದೆ, ಇಂದಿರಾ ವಸತಿ ಯೋಜನೆ ಇದೆ. ಅದು ರಾಜ್ಯ ಸರ್ಕಾರಗಳು ಮಾಡುವಂಥದ್ದು. ಇದು ಕೇಂದ್ರ ಸರ್ಕಾರ ಕೊಡುವಂಥದ್ದು. 25-26ನೇ ಸಾಲಿಗೆ ಏನು ಮಾಡಿದೆ ಅಂದರೆ, ನೇರವಾಗಿ ಪ್ರತಿ ಪಂಚಾಯಿತಿಗೆ ಇಷ್ಟು ಮನೆಗಳನ್ನ ನೀವು ಕಟ್ಟಿಸ್ಬೋದು, ನೀವು ಅರ್ಹ ಫಲಾನುಭವಿ ನಮಗೆ ಕೊಟ್ಟಿದ್ದಾರೆ ಅಂತ ಪಟ್ಟಿ ಕೊಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗ ಪಂಚಾಯಿತಿಯವ್ರು ಏನು ಮಾಡಬೇಕು, ಅವರಿಗೆ ಮನೆ ಕಟ್ಕೊಳ್ಳಿಕ್ಕೆ ಯಾವ ನಿವೇಶನ ಇದೆ, ಒಂದು ಪಂಚಾಯಿತಿ ಕೊಡುತ್ತಾ, ಅಥವಾ ಅವರೇ ಎಲ್ಲಿಂದಾರು ಖರೀದಿ ಮಾಡಿದಾರ, ಅಥವಾ ಅವರ ವಂಶದಲ್ಲಿ ಯಾರ ಹೆಸರಲ್ಲಾದ್ರು ಇದ್ದು ಫಲಾನುಭವಿ ಹೆಸರಿಗೆ ಅದು ಕೊಡ್ತಾರ ಅಂತ ದಾಖಲೆಗಳನ್ನ ಸಿದ್ಧ ಮಾಡಿ ಅಪ್ಲೋಡ್ ಮಾಡಿದ್ರೆ ಅವರಿಗೆ ಬೇರೆ ಬೇರೆ ಹಂತದಲ್ಲಿ ಹಣ ಬರುತ್ತೆ.
ಹ್ಮ್
ಮೊದಲನೇ ಹಂತ ಪಾಯ ಆಗೋದು, ಬೇಸ್ಮೆಂಟ್ ಹಾಕೋದು, ಅದೊಂದು GPS ಮಾಡಬೇಕು ಮತ್ತು ಅದ್ರ ಮುಂದೆ ನಿಂತು ಫೋಟೋ ತೆಗಿಬೇಕು. ಎರಡನೇದು ಗೋಡೆ ಬಂದು ಲಿಂಟ್ಲಾಗಿ ರೂಫ್ ಆಗಬೇಕು, ಅದಕ್ಕೊಂದು ಬರುತ್ತೆ. ಅದಾದಮೇಲೆ ಪೂರ್ಣ ಮನೆ ಪೇಂಟ್ ಎಲ್ಲ ಒಡೆದು ಇದು ಮಾಡಾದಮೇಲೆ ಮತ್ತೆ ಫಲಾನುಭವಿ ಮತ್ತು PDO ನಿಂತ್ಕೊಂಡು ಫೋಟೋ ಮಾಡಬೇಕು, ಅದನ್ನು ಕಳಿಸಿದಾಗ ಫೈನಲ್ ಅಮೌಂಟ್ ಬರುತ್ತೆ.
ಹ್ಮ್
ಇಷ್ಟೆಲ್ಲ ಮನೆ ಕಟ್ಕೊಳ್ಳೋಕ್ಕೆ ಸಮಯ ಇರೋದು 12 ತಿಂಗಳು.
ಹ್ಮ್
ಅನುಮತಿ ಆದ ಅವ್ರಿಗೆ ಅನುಮೋದನೆ ಸಿಕ್ಕಾದ ಮೇಲೆ ಕಾರ್ಯ ಆದೇಶದಿಂದ 12 ತಿಂಗಳಲ್ಲಿ ಮುಗಿಸ್ಕೋಬೇಕು.
ಹ್ಮ್
ಇಲ್ಲ ಅಂದರೆ ಅದಕ್ಕೆ ಪೇಮೆಂಟ್ ಆಗೋ ಡಿಲೇ ಆಗ್ತಾ ಹೋಗುತ್ತೆ. 1.5 ವರ್ಷ ಆದಮೇಲೆ ಪೇಮೆಂಟೇ ಆಗೋದಿಲ್ಲ, ಅದು ಪೆಂಡಿಂಗ್ ಆಗಿಬಿಡುತ್ತೆ. ಆ pending is nothing but a cancel ಅಂತ ಆಗುತ್ತೆ, ಎಷ್ಟೋ ಫಲಾನುಭವಿ ಗೊತ್ತಿಲ್ಲ.
ಹ್ಮ್
ಸೊ ಹಾಗಾಗಿ ಯಾರು ಫಲಾನುಭವಿ ಈ ಮನೆ ಕಟ್ಕೊಳ್ಳೋಕೆ ಮುಂದಾಗ್ತಾರೆ, ಎಲ್ಲ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಂಡು ನೀವು ಮುಂದುವರಿಬೇಕು.
ಹ್ಮ್
ಮೊದಲನೇ ಪೂರ್ವ ಸಿದ್ಧತೆ ಪಾಯ ಆಗೋದು, ಪಾಯವನ್ನು ಹಾಕಲಿಕ್ಕೆ ಎಷ್ಟು ಖರ್ಚು ಬರ್ತದೆ ಅದಕ್ಕೆ ಹಣ ಹೊಂದಿಸ್ಕೊಳ್ಳೋದು. ಆಮೇಲೆ ಇದು ಇಲ್ಲಿ ಬಂದು GPS ಮಾಡಿ ಆ ಫೋಟೋ ಎಲ್ಲ ಅಪ್ಲೋಡ್ ಮಾಡಿದ ಒಂದು ವಾರ ಅಥವಾ 15 ದಿನದೊಳಗಡೆ ಹಣ ಜಮಾ ಆಗಿಬಿಡುತ್ತೆ. ಆ ಹಣವನ್ನು ತೆಗೆದುಕೊಂಡು ನೀವು ಎರಡನೇ ಹಂತದ ಮಾಡ್ಕೊಳ್ಳೋದು, ಲಿಂಟಲು ಗೋಡೆ ಎಬ್ಬಿಸ್ಕೊಳ್ಳೋ ಅಂಥದ್ದು.
ಹ್ಮ್
ಅದಾದಮೇಲೆ ಮಾಳಿಗೆ ಹಾಕೋದು, ಅದಾದ ತಕ್ಷಣ ಅಪ್ಲೋಡ್ ಮಾಡಿಸ್ಬಿಡ್ಬೇಕು, ಆಯಿತಾ.
ಹ್ಮ್
ಅದಾದಮೇಲೆ ಪೂರ್ಣ ಮನೆ ಆದಮೇಲೆ ಮಾಡೋದು. ಸೊ ಈ ಎಲ್ಲ ಮನೆಗಳಿಗೆ ಕೇಂದ್ರ ಸರ್ಕಾರದ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ 90 ಮಾನವ ದಿನಗಳ ಅನ್ಸ್ಕಿಲ್ಡ್ ಲೇಬರ್ ಇದನ್ನು ಪೇಮೆಂಟ್ ಆಗುತ್ತೆ.
ಹ್ಮ್
ಅದೊಂದು ಬೇರೆ ನಿಮಗೆ ಸಿಗುತ್ತೆ, ಅದೊಂದು 35-35 ಸಾವಿರ ಸಿಗತ್ತೆ, ಆಯಿತಾ. ಸೊ ಇವನ್ನೆಲ್ಲ ಬಳಸ್ಕೊಂಡು ನೀವೇನು ಮಾಡ್ಬೋದು, ನಿಮ್ಮ ಮನೆಯನ್ನು ಭದ್ರ ಬುನಾದಿಯಾಗಿ ಮಾಡ್ಕೋಬೋದು. ಮತ್ತು ಲೇಬರ್ ನೀವೇ ಮಾಡ್ಕೊತೀರಾ, ಸ್ಕಿಲ್ಡ್ ಲೇಬರ್ಸ್ ಮಾತ್ರ ಹೊರಗಡೆಯಿಂದ ತಗೊಳ್ತೀರ. ಮತ್ತು ಇಂಥ ಮನೆಗಳಿಗೆ ಆದ್ಯತೆ ಮೇಲೆ ವಿದ್ಯುತ್ ಸಂಪರ್ಕ ಕೊಡಬೇಕು, ಆಮೇಲೆ ಜಲ್ ಜೀವನ್ ಮಿಷನ್ ಅಡಿನಲ್ಲಿ ನೀರಿನ ಸಂಪರ್ಕ ಕೊಡಬೇಕು ಅಂತೆಲ್ಲ ನಿಯಮಗಳು ಬಂದಿದೆ. ಮತ್ತು ಸ್ವಚ್ಛ ಭಾರತ್ ಅಡಿನಲ್ಲಿ ವೈಯಕ್ತಿಕ ಶೌಚಾಲಯ ಕೊಡಬೇಕು ಅಂತ ಹಿಂದೆ ಇತ್ತು. ಈಗ ಮನೆಯಲ್ಲೇ ಅದು ಸೇರ್ಕೊಂಡಿರೋದ್ರಿಂದ ಕಾಂಪೊನೆಂಟು ಶೌಚಾಲಯ ಅದು ಬರೋದಿಲ್ಲ, ಇದಕ್ಕೆ ಬರೋದಿಲ್ಲ, ಅರ್ಥ ಆಯ್ತಾ?
ಹಾ ಹ್ಮ್
ಸೊ ಈ ಥರ ಈ ಕಾರ್ಯಕ್ರಮಗಳನ್ನ ಕೊಡ್ತಾ ಇರೋದೇನೆಂದರೆ, ವಾಸಿಸಲು ಯೋಗ್ಯವಾದ ಶುದ್ಧ ಗಾಳಿ ಬೆಳಕು ಇರುವಂತಹ, ಬಚ್ಚಿಲ ನೀರು ಸರಾಗವಾಗಿ ಹರಿದುಕೊಂಡು ಹೋಗುವ, ಬಳಕೆ ಮಾಡಲು ಶೌಚಾಲಯ ಇರುವ, ಮನೆ ಮುಂದೆ ಯಾವುದೇ ಕಾರಣಕ್ಕೂ ಕೊಳಚೆ ನೀರು, ಬಳಸಿದ ನೀರು ಗ್ರೇ ವಾಟರ್ ಅಂತೀವಲ್ಲ, ಅದು ನಿಲ್ಲಬಾರ್ದು, ಹರ್ಕೊಂಡು ಹೋಗಬೇಕು.
ಹ್ಮ್
ಮತ್ತು ಮನೆಯಲ್ಲೇ ಉಂಟಾಗುವ ಘನತ್ಯಾಜ್ಯಗಳನ್ನು ವಿಲೇವಾರಿ ಮಾಡಲಿಕ್ಕೆ, ಸಂಗ್ರಹ ಮಾಡಲಿಕ್ಕೆ, ವಿಲೇವಾರಿ ಮಾಡಲಿಕ್ಕೆ ವ್ಯವಸ್ಥೆ ಉಳ್ಳ ಒಂದು ಆರೋಗ್ಯದಾಯಕವಾದ ಪರಿಸ್ಥಿತಿ ಸಂದರ್ಭವುಳ್ಳ ಮನೆ, ಸಂರಕ್ಷಿತ ಮನೆ, ಸುರಕ್ಷಿತ ಮನೆ ಫಲಾನುಭವಿಗೆ ಸಿಗಬೇಕು ಅನ್ನೋದು ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಮುಖ್ಯ ಆಶಯ ಆಗಿದೆ.
ಪರಿಸರ. ಹ್ಮ್ ಸರ್, ಹಾಗಿದ್ರೆ ಈ ಯೋಜನೆಗೆ ಒಳಪಡುವಂಥ ಅರ್ಹ ಫಲಾನುಭವಿಗಳನ್ನು ಗುರುತಿಸೋದಕ್ಕೆ ಏನಾದರೂ ಮಾನದಂಡಗಳಿದೆ ಸರ್?
ಮಾನದಂಡಗಳು ಒಂದು SECC data, ಆ ದುರ್ಬಲತೆಗಳೇ ಇದೆ ಅಂದರೆ ಅವರು BPL family ಅಂತಾನೆ.
ಹ್ಮ್ ಹ್ಮ್
ಇಲ್ಲ ದುರ್ಬಲತೆಗಳು ಕಡಿಮೆ ಇದೆ ಅಂದರೆ ರಾಜ್ಯ ಸರ್ಕಾರ ಕೊಟ್ಟಿರುವಂಥ BPL ಲಿಸ್ಟ್. ಆಮೇಲೆ ಆಯ್ಕೆ ಮಾಡುವಾಗಲೂ ಅಷ್ಟೇ ಅದಕ್ಕೂ ಎಲ್ಲನೂ ಇದು ಕೊಟ್ಟಿದ್ದಾರೆ, ಕೆಟಗರಿ ಕೊಟ್ಟಿದ್ದಾರೆ. ಈಗ ಎಷ್ಟು ಮನೆ ಬಂದರೆ ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಕೊಡಬೇಕು ಅಂತ. ಆ ಪಂಚಾಯಿತಿನಲ್ಲಿ ಮನೆ ಬೇಡಿಕೆ ಇರುವ ಎಲ್ಲ ವರ್ಗದ ಜನಕ್ಕೂ ಆದ್ಯತೆ ಮೇಲೆ ಬಂದಷ್ಟು ಮನೆಗಳನ್ನ ಕೊಡಬೇಕು ಅಂತೇಳಿ ನಿಯಮ ಮಾಡಿದ್ದಾರೆ. ಇದು ತುಂಬ ಮುಖ್ಯ. ಮತ್ತು ಇನ್ನೊಂದು ಮುಖ್ಯವಾದ ಸಂಗತಿ ಏನಂದರೆ, ಯಾರು ಇದರಲ್ಲಿ ಫಲಾನುಭವಿಗೆ ಆಯ್ಕೆ ಆಗ್ತಾರೆ ಅವ್ರಿಗೊಂದು ಜಾಗೃತಿ ಕಾರ್ಯಕ್ರಮ ಮಾಡಬೇಕಂತ ಇದೆ ಪಂಚಾಯಿತಿ ಮಟ್ಟದಲ್ಲಿ. ಅವನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದಿನದಲ್ಲಿ ಯೋಜನೆ ಅಂದರೆ ಏನು, ಇದರ ಉದ್ದೇಶ ಏನು, ನೀವು ಹೆಂಗೆ ಶುರು ಮಾಡ್ತೀರಾ, ನೀವು ಅದಕ್ಕೆ ಬೇರೆ ಬೇರೆ ಪರ್ಯಾಯ ವ್ಯವಸ್ಥೆ ಏನಾದ್ರು ಮಾಡಿಟ್ಕೊಂಡಿದ್ದೀರಾ. ಇನ್ನೂ ಒಂದು ಸ್ಕೀಮ್ ಇದೆ. ಈ ಯಾರಿಗೆ ಈ ಸ್ಕೀಮು ಅನುಮೋದನೆ ಸಿಕ್ಕಿದೆ ಅವರು ಬ್ಯಾಂಕಿಂದ ಹೌಸಿಂಗ್ ಲೋನ್ ತೆಗೆದುಕೊಳ್ಳೋಕೆ ಅವಕಾಶ ಇದೆ. ಆಯಿತಾ? ಗ್ರಾಮೀಣ ಗೃಹ ಸಾಲ ಯೋಜನೆ ಅಂತ ಕೆನರಾ ಬ್ಯಾಂಕಲ್ಲಿ ಕೊಡ್ತಾ ಇದ್ದಾರೆ, SBIನಲ್ಲಿ ಕೊಡ್ತಾ ಇದ್ದಾರೆ. ಆಯಿತಾ? ಅವ್ರು ನಿಮ್ಮ ಕ್ರೆಡೆನ್ಷಿಯಲ್ಸ್ ನೋಡಿ, ನಿಮ್ಮ ಬ್ಯಾಂಕ್ನಲ್ಲಿ ವ್ಯವಹಾರ ಮಾಡಿರೋದು ನೋಡಿ, ಈ ಅನುಮೋದನೆ ಪತ್ರ ನೋಡ್ಬಿಟ್ಟು ನಿಮಗೆ ಎಷ್ಟು ಅಂಕಣದ ಮನೆ ಅಂತ ನೋಡ್ಕೊತಾರೆ ಅವರು. ಅದರಲ್ಲೂ ಹಲವಾರು ಹಂತದ ಮನೆಗಳಿದೆ. ಒಂದು ಎಕನಾಮಿಕಲಿ ವೀಕರ್ ಸೆಕ್ಷನ್ದು ಒಂದು ಮಾದರಿ ಇದೆ, ಇಷ್ಟು ಚದರದ ಮನೆ ಅಂತ. ಸೊ EWS ಮನೆ ಅಂತ ನಾವು ಕರಿತೀವಿ. ಅದಾದಮೇಲೆ ಬರುವಂಥದ್ದು MIG ಮನೆ ಅಂತ ಕರಿತೀವಿ, ಮಿಡಲ್ ಇನ್ಕಮ್ ಗ್ರೂಪ್ ಮನೆ ಅಂತ. ಅದು 30-40 ಸೈಟಲ್ಲಿ ಬರುವಂಥ ಮನೆಗಳು. ಅದಾದಮೇಲೆ ಬರೋದು ಇನ್ನೂ ದೊಡ್ಡ ಮನೆ, HIG ಅಂತ ಕರೀತಾರೆ, ಹೈಯರ್ ಇನ್ಕಮ್ ಗ್ರೂಪ್ ಮನೆ ಅಂತಿದ್ದಾರೆ. ಆ ಮೂರು ಕೆಟಗರಿಗೆ ಏನು ಮಾಡಿದ್ದಾರೆ, ಅವ್ರ ಆದಾಯ ನೋಡಿಕೊಂಡು ಅವ್ರ ವರಮಾನ ನೋಡಿಕೊಂಡು ಅವರಿಗೆ ಲೋನ್ ಕೊಡೋಕ್ಕೂ ಅವಕಾಶ ಇದೆ. ಅದು ಲೋನ್ ಡಾಕ್ಯುಮೆಂಟೇಷನ್ನು ಇವ್ರು ಮಾಡ್ಕೋಬೇಕು. ಇವರು ಬ್ಯಾಂಕ್ ಜೊತೆ ಸರಿಯಾಗಿ ಸಂಪರ್ಕ ಇಟ್ಕೊಂಡು ಜೋಡಣೆ ಆಗಿದ್ದರೆ, ಇವ್ರದ್ದೆಲ್ಲ ವ್ಯವಹಾರಗಳಿಂದ ಬ್ಯಾಂಕ್ ಮುಖಾಂತರ ಮಾಡ್ತಾಯಿದ್ರೆ ಅದು ಇನ್ನೊಂದು ರಾಷ್ಟ್ರೀಯ ಕಾರ್ಯಕ್ರಮ. ಅದು ಕಡಿಮೆ ಬಡ್ಡಿಗೆ ಬಂಡವಾಳವನ್ನು ಬ್ಯಾಂಕ್ಗಳಿಗೆ RBI ಕೊಡುತ್ತೆ. ಅದರ ಅಂಡರ್ನಲ್ಲಿ ತೆಗೆದುಕೊಂಡು ಈ ಯೋಜನೆ ಫಲಾನುಭವಿಗೆ ಕೊಡಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಅವರೇನು ಮಾಡಿದ್ದಾರೆ, ಒಂದು ಕನ್ವರ್ಜೆನ್ಸ್ ಆ್ಯಕ್ಷನ್ ಮಾಡಿದ್ದಾರೆ, ಸಂಯೋಜಿತ ಕಾರ್ಯಕ್ರಮ ಅಂತ. ಇದನ್ನು ನೀವೇನು ಮಾಡಬೇಕು, ನಿಮ್ಮ ವ್ಯಾಪ್ತಿಗೆ ಬರುವ ಯಾವುದು ಸೇವಾ ವಲಯದ ಬ್ಯಾಂಕ್ನ ನೀವು ಅಪ್ರೋಚ್ ಮಾಡಿ ನೋಡಿ, ನಮ್ಗೆ ಈ ಥರ ಆಗಿದೆ, ಈ ಥರ ಸೈಟ್ ಇದೆ, ನನ್ನ ಹೆಸರಿಗೆ ಈ ಖಾತಾ ಆಗಿರಬೇಕು, ಈ ಸ್ವತ್ತಾಗಿರಬೇಕು, ಅದನ್ನು ತೋರಿಸಿ ನಾನು ಈ ಥರದ ಪ್ರಮಾಣ ಮನೆ ಕಟ್ಕೋಬೇಕಂತಿದ್ದೀನಿ, ಸರ್ಕಾರದ ಇಷ್ಟು ಬರುತ್ತೆ, ನೀವಿಷ್ಟು ಕೊಡಿ, ನಾನು ಈ ಥರ EMI ಕಟ್ತೀನಿ ಅಂತ ನೀವು ಅದನ್ನು ಎಸ್ಟಾಬ್ಲಿಷ್ ಮಾಡಿದ್ರೆ ಹೊರಗಡೆ ಅವರಿಂದ, ಖಾಸಗಿಯವರಿಂದ ಯಾವುದೇ ಬಂಡವಾಳವನ್ನು ಅಥವಾ ಸಾಲವನ್ನು ಗೃಹ ನಿರ್ಮಾಣಕ್ಕಾಗಿ ಪಡೆಯದೇನೆ ಸರ್ಕಾರದ ಕಡಿಮೆ ಬಡ್ಡಿಯಲ್ಲಿ ಸಿಗುವ ಮೂಲ ಬಂಡವಾಳವನ್ನೇ ಇಟ್ಕೊಂಡು ನೀವು ಮನೆಗಳನ್ನ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಈ ಸ್ವತ್ತು.
ಆ ನಿಟ್ಟಿನಲ್ಲಿ ನೀವು ಮುಂದಾಗಬೇಕು.
ಸರ್, ಹಾಗಿದ್ರೆ ಈ ಯೋಜನೆಯಡಿಯಲ್ಲಿ ಒಂದು ವಸತಿಯನ್ನು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಯಾವ ಯಾವ ವರ್ಗದ ಜನರಿಗೆ ಯಾವ ಯಾವ ರೀತಿಯ ಹಣವನ್ನು ಈ ಯೋಜನೆಯಡಿಯಲ್ಲಿ ಕೊಡಲಾಗುತ್ತೆ ಸರ್?
ಒಂದೇ ಸಾಮಾನ್ಯ ಗುಂಪುಗಳಿಗೆಲ್ಲ 1,20,000, 1,25,000 ಇದೆ. ಇನ್ನು ಉಳಿದವ್ರಿಗೆಲ್ಲ 1,75,000 ಅಂತ ಇದೆ. ಈ ಬುಡಕಟ್ಟು ಜನ ಇದ್ದಾರೆ, ಪ್ರಿಮಿಟಿವ್ ಟ್ರೈಬ್ಸ್, ಅವರಿಗೆ 4.5 ಲಕ್ಷದವರೆಗೂ ಇದೆ. ಯಾಕಂದರೆ ಎಲ್ಲ ಅರಣ್ಯ ಪ್ರದೇಶ ಅಲ್ವಾ, ಸೊ ಹಾಗಾಗಿ ಅವರಿಗೆ ಸಾಮಗ್ರಿ ವೆಚ್ಚ ಜಾಸ್ತಿ ಆಗ್ತದೆ. ಮತ್ತು ಎಲ್ಲ ರಿಸ್ಟ್ರಿಕ್ಟೆಡ್ ಏರಿಯಾದಲ್ಲಿದ್ದಾರೆ, ಅಲ್ಲಿರೋ ಯಾವುದೇ ನೈಸರ್ಗಿಕ ಸಂಪತ್ತನ್ನ ಬಳಸ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಯೂನಿಟ್ ಕಾಸ್ಟ್ ಜಾಸ್ತಿ ಆಗತ್ತೆ ಅಂತ, ಆಮೇಲೆ ಕಾಡು ಪ್ರಾಣಿಗಳಿಂದ ರಕ್ಷಣೆಯೂ ಬೇಕಲ್ಲ ಅವ್ರಿಗೆ, ಅದಕ್ಕೆ ದೊಡ್ಡ ಪ್ರಮಾಣದ ಮನೆ ಕಟ್ಕೊಳ್ಳಿ ಅಂತೇಳಿ ಸ್ವಲ್ಪ ಯೂನಿಟ್ ಕಾಸ್ಟ್ ಜಾಸ್ತಿ ಮಾಡಿದ್ದಾರೆ, ಅಷ್ಟೇ ಇರೋದು.
ಹ್ಮ್.
ಅದು ಬಿಟ್ಟರೆ ಇವರೇ ಮಿಕ್ಕಿದೆಲ್ಲ ಸರ್ಕಾರ ಹಣದಲ್ಲಿ ಮನೆ ಕಟ್ಕೊಳ್ಳೋಕೆ ಆಗಲ್ಲ. ಇದೊಂದು ಉತ್ತೇಜಕ ಅಷ್ಟೇ, ಇದೊಂದು ಉತ್ತೇಜಕ ಅಷ್ಟೇ.
ಅಷ್ಟೇ.
ಆಮೇಲೆ ಸೈಟ್ ಕೊಡುವಾಗ ಗ್ರಾಮ ಪಂಚಾಯಿತಿ ರಾಜ್ಯ ಸರ್ಕಾರ ಉಚಿತವಾಗಿಯೇ ಕೊಟ್ಟಿರುತ್ತೆ, ಅದಕ್ಕೇನು ಬಂಡವಾಳ ಇರೋದಿಲ್ಲ ಅಲ್ವಾ.
ಹ್ಮ್.
ನೀವು ಒಂದು ವೇಳೆ ಯಾರಿಂದಾದರೂ ಭೂಮಿ ಖರೀದಿ ಮಾಡಿದ್ರೆ ಅದು ನೀವೇ ಹಣ ಕೊಟ್ಕೊಂಡು ಖಾತೆ ಮಾಡಿಸ್ಕೊಂಡಿರ್ತೀರ. ಆ ಭಾಗ ಬಿಟ್ಟು ಮಿಕ್ಕಿದ ಭಾಗ ಮಾಡಿದ್ದು ಉತ್ತೇಜಕ ಹಣ.
ಹ್ಮ್.
ನೀವು ಬೇರೆ ಮೂಲದಿಂದನೂ ಹೆಚ್ಚುವರಿ ಹಣವನ್ನು ಬಂಡವಾಳವನ್ನು ಜೋಡಿಸ್ಕೊಂಡು, ಯಾಕಂದರೆ ನೀವು ಹಲವಾರು ವರ್ಷಗಳಿಂದ ಸ್ವಸಹಾಯ ಸಂಘಗಳಲ್ಲಿ ಭಾಗಿಯಾಗ್ತಾ ಇದ್ದೀರಾ, ಫೆಡರೇಷನಲ್ಲಿ ಭಾಗಿಯಾಗ್ತಾ ಇದ್ದೀರಾ, ಬೇರೆ ಬೇರೆ ಯೋಜನೆಗಳಲ್ಲಿ ಸವಲತ್ತು ತೆಗೆದುಕೊಂಡು EMIಗಳು ಕಟ್ಟಿದ್ದೀರಾ. ಹಾಗಾಗಿ ನಿಮಗೆ ಕ್ರಿಸಲ್ ಇದು ಸಿಕ್ಕೇ ಸಿಗತ್ತೆ, ಸ್ಕೋರಿಂಗ್ ಸಿಕ್ಕೇ ಸಿಗತ್ತೆ. ಸೊ ಖಂಡಿತವಾಗಿ ನಿಮಗೆ ಒಂದು 10 ಲಕ್ಷ ರೂಪಾಯಿವರೆಗೂ ಲೋನ್ ತೊಗೊಳಕ್ಕೆ ಅವಕಾಶ ಸಿಗುತ್ತೆ. ಅದು ನೀವು 20 ವರ್ಷ ತೀರಿಸ್ಬೋದು. ತಿಂಗಳ ಬಾಡಿಗೆ ಕಟ್ಟದಂಗೆ EMI ಕಟ್ಕೊಂಡು ವಾಸಯೋಗ್ಯವಾದ ಗುಣಮಟ್ಟ ಎಲ್ಲ ಸೌಲಭ್ಯಗಳುಳ್ಳ ಮನೆಯನ್ನು ಕಟ್ಕೊಂಡು ನೀವು ಜೀವನ ಮಾಡಲಿಕ್ಕಂತೂ ಖಂಡಿತ ಸಾಧ್ಯ ಆಗುತ್ತೆ.
ಹ್ಮ್. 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 ಹ್ಮ್.
ಆ ನಿಟ್ಟಿನಲ್ಲಿ ಹೋಗಬೇಕು. ಸರ್ಕಾರ ಹಣದಲ್ಲೇ ಎಲ್ಲ ಮಾಡ್ತೀವಂದ್ರೆ ಆಗೋದಿಲ್ಲ, ಸಾಕಾಗೋದಿಲ್ಲ. ನಿಮ್ಮ ಅಗತ್ಯಗೂ ಚಿಕ್ಕ ಮನೆ ಕಟ್ಕೋಬೇಕಾಗತ್ತೆ, ಅದರಿಂದ ತೊಂದರೆಗಳೇ ಜಾಸ್ತಿ.
ಹ್ಮ್. ಹ್ಮ್. ಸರ್, ಹಾಗೆಯೇ ಇನ್ನು ಮತ್ತೊಂದು ಅಂಶ ನಾವು ಗಮನಿಸೋದಾದರೆ ಸರ್, ಗ್ರಾಮೀಣ ಭಾಗದಲ್ಲಿ ಜಾಗಗಳು ದೊಡ್ಡದಾಗಿರುತ್ತೆ ಮತ್ತು ಅಲ್ಲಿ ಗ್ರಾಮ ಪಂಚಾಯತ್ ಇದನ್ನು ನಿರ್ವಹಣೆ ಮಾಡುತ್ತೆ ಸರ್. ಸೊ ಈ ಗ್ರಾಮೀಣ ಭಾಗಕ್ಕೂ ನಗರ ಭಾಗಕ್ಕೂ ಅನುಷ್ಠಾನದಲ್ಲಿ ಒಂದೇ ರೀತಿ ಇದೆ ಅಥವಾ ಏನಾದರೂ ಬದಲಾವಣೆಗಳು ಕಂಡು ಬರ್ತದೆ?
ಸ್ವಲ್ಪ ಕಾಸ್ಟ್ ವೇರಿಯೇಷನ್ ಇರುತ್ತೆ.
ಹ್ಮ್.
ಇಲ್ಲೂ ಅಷ್ಟೇ, ಸೈಟ್ ವಿಚಾರ ಬಂದಾಗ ಸ್ಥಳೀಯ ಸಂಸ್ಥೆ ಕೊಡಬೇಕು.
ಹ್ಮ್.
ಅದಿಲ್ಲ ಅಂತ ಹೇಳಿದ್ರೆ ಅವ್ರ ಪರವಾಗಿ ಈ ಕೊಳಚೆ ನಿರ್ಮೂಲನಾ ಮಂಡಳಿ ಅಂತ ಇದೆ, ನೋಟಿಫೈಡ್ ನಾನ್ ನೋಟಿಫೈ ಸ್ಲಮ್ಸ್ ಅಂತ ಇರುತ್ತೆ.
ಹೌದು.
ನೋಟಿಫೈ ಸ್ಲಮ್ಸ್ನ ಕ್ಲಿಯರ್ ಮಾಡೋಕ್ಕೆ ಈ ಕೊಳಚೆ ನಿರ್ಮೂಲನಾ ಮಂಡಳಿಗಳವರು ನಿಮ್ಮ ಹೆಸರಿನಲ್ಲಿ ಮನೆ ಕಟ್ಕೊಡ್ತಾರೆ.
ಹ್ಮ್.
ಅದೆಲ್ಲ ಬಹುಮಾಡಿ ಕಟ್ಟಡ ಮನೆಗಳಿರುತ್ತೆ.
ಹೌದೌದು.
ಅದಕ್ಕೂ ನೀವು EMI ಕಟ್ಟಲೇಬೇಕು, ಅದಕ್ಕೂ ನೀವು EMI ಕಟ್ಟಲೇಬೇಕು.
ಹ್ಮ್.
ಆ ಥರ ಇದೆ. ಮತ್ತು ಈಗ ವಿಸ್ತಾರವಾಗಿ ಇಂಡಿವಿಜುವಲ್ ಮನೆಗಳು ಕೊಡುವಂಥ ಸೈಟ್ಗಳು ಇತ್ತೀಚೆಗೆ ನಾನು ಎಲ್ಲೂ ಕಂಡಿಲ್ಲ ನಗರ ಪ್ರದೇಶದಲ್ಲಿ.
ಹ್ಮ್.
ಈಗೆಲ್ಲ ಗುಂಪು ಮನೆ ಯೋಜನೆಗಳೇ ಅವ್ರದ್ದೆಲ್ಲ ಇರೋದು. ಅದು ಯಾವ್ದಾದ್ರು ಒಂದು ಯೋಜನೆಯಲ್ಲಿ ಮಾಡಿರ್ತಾರೆ, ಆಯಿತಾ. ಅದು ಕನ್ವರ್ಜೆನ್ಸ್ ಮಾಡ್ಕೋಬೋದು ಅವರು, ಏನೋ ಅದು ಸ್ಥಳೀಯ ಸಂಸ್ಥೆಗಳು ಮುಂದಾಗಬೇಕು. ಅದಕ್ಕೆ ಬೇರೆ ಯೂನಿಟ್ ಕಾಸ್ಟ್ ಇದೆ, ಆ ಮುಖಾಂತರ ಆ ಕೆಲಸಗಳಾಗತ್ತೆ.
ಹ್ಮ್.
ಬಟ್ ಇದು ತುಂಬ ಇದು ಪ್ರಯೋಜನಕ್ಕೆ ಬರೋದು. ಮತ್ತು ವಸತಿ ಸಮಸ್ಯೆನ ನೇರವಾಗಿ ನಾವೀಗ ಟ್ಯಾಕಲ್ ಮಾಡ್ತಾ ಇರೋದು ಗ್ರಾಮೀಣ ಪ್ರದೇಶದಲ್ಲಿ.
ಹ್ಮ್.
ಅಟ್ಲೀಸ್ಟ್ ನಗರ ಪ್ರದೇಶದಲ್ಲಿ ಬಾಡಿಗೆಗಾದರೂ ಸಿಗತ್ತಿರಲಿಕ್ಕೆ, ಹಳ್ಳಿಗಳೆಲ್ಲ ಸಾಧ್ಯನೇ ಇಲ್ಲ.
ಹೌದು, ಗ್ರಾಮೀಣ.
ಸೊ ಹಾಗಾಗಿ ಇಂಥ ಪರಿಸ್ಥಿತಿನಲ್ಲಿ ಇದು ಯೋಜನೆ ತುಂಬ ಪ್ರಮುಖ ಅನಿಸುತ್ತೆ. ನಾವಾದರೂ ಸರ್ಕಾರಕ್ಕೂ ಹೇಳ್ತಾ ಇದ್ದೀವಿ, ಏನಂದರೆ ಕಟ್ಟಡ ವೆಚ್ಚ ಜಾಸ್ತಿ ಆಗ್ತಾಯಿದೆ, ಸಾಮಗ್ರಿ ವೆಚ್ಚ ಜಾಸ್ತಿ ಆಗ್ತಾಯಿದೆ, GST ಕೆಲವುದಕ್ಕೆಲ್ಲ ಅಪ್ಲೈ ಆಗ್ತಾಯಿದೆ, ಇದರಿಂದ ಯೂನಿಟ್ ಕಾಸ್ಟ್ ಸಾಕಾಗಲ್ಲ, ಸ್ವಲ್ಪ ಜಾಸ್ತಿ ಮಾಡಿ ಅಂತ. ಈಗ ಮುಂದಿನ ಇದೇನು ಬರುತ್ತೆ, ನಮ್ಮ ನೀತಿ ಆಯೋಗದ ಫೈನಾನ್ಸ್ ಕಮಿಷನ್ ಬರುತ್ತಲ್ಲ, ಅದರಲ್ಲಿ ಇದಕ್ಕೆ ಇನ್ನೂ ಹೆಚ್ಚು ಹಣನ ನಿಗದಿ ಮಾಡಬೇಕನ್ನೋದು ಚರ್ಚೆಯಲ್ಲಿದೆ. ಅದೇನು ಪರಿಗಣನೆ ಆಗಬೇಕು. ಆಯ್ತಂದರೆ ಖಂಡಿತ ಯೂನಿಟ್ ಕಾಸ್ಟು ಒಂದು 50,000ದಿಂದ 1 ಲಕ್ಷ ಜಾಸ್ತಿ ಆಗುವ ಸಾಧ್ಯತೆಗಳು ಇದೆ. ಆದರೆ ಈಗ ಯಾವ ಫಲಾನುಭವಿಗೆ ಮನೆಗಳು ಅನುಮೋದನೆ ಆಗಿ ಬಂದಿದೆ, ಆದಷ್ಟು ಬೇಗ ಕಾರ್ಯಾದೇಶ ತೆಗೆದುಕೊಂಡು ನೀವು ಕೆಲಸ ಮಾಡೋದು ಶುರು ಮಾಡೋದು ತುಂಬ ಮುಖ್ಯ. ನಿಮಗೆ ಕಾರ್ಯಾದೇಶ ಸಿಕ್ಕ 15 ದಿನ ಅಂತ ಒಂದು ತಿಂಗಳೊಳಗಡೆ ನಿಮ್ಮದು ಗುದ್ದಲಿ ಪೂಜೆ ಮಾಡಿ ಪಾಯವನ್ನು ಮಾಡೋಕ್ಕೆ ಶುರು ಮಾಡಬೇಕು. ಅದು ಮೊದಲನೇ ಫೋಟೋ ತಗೋಬೇಕು. ಪಾಯ ಮುಗಿದ ಮೇಲೆ ಪೂರ್ಣ ಇದನ್ನು ಮುಗಿಸಾದ್ಮೇಲೆ ಪಾಯ ಎರಡನೇ ಫೋಟೋ ತೆಗೆಸ್ಬೇಕು. ಅದು ಪಂಚಾಯತಿಯವರೇ ಬಂದು ಮಾಡ್ತಾರೆ. ಅದನ್ನು ಅಪ್ಲೋಡ್ ಮಾಡಿದ್ರೆ ಆ ಭಾಗದ ಏನು ಅಮೌಂಟ್ ಇದೆ ಅದು ಬಂದ್ಬಿಡುತ್ತೆ. ನೀವು ಬರ್ಡನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ? ಸೊ ಇಲ್ಲ ನೀವು ಬ್ಯಾಂಕ್ ಜೊತೆ ಟೈಅಪ್ ಮಾಡ್ಕೊಳ್ತಾರೆ, ಬ್ಯಾಂಕ್ನವ್ರು ನಿಮಗೆ ಕೊಟ್ಬಿಡ್ತಾರೆ. ಈ ಹಣ ಏನು ಬರುತ್ತೆ ಬ್ಯಾಂಕಿಗೆ ನೀವು ಜೋಡಣೆ ಮಾಡ್ಕೊಂಬಿಟ್ರೆ ಆಗ ನಿಮ್ಮ ಮತ್ತು ಬ್ಯಾಂಕ್ ನಡುವೆ ಗೊಂದಲ ಇರೋದಿಲ್ಲ. ಉಳಿಕೆ ಹಣಕ್ಕೆ ನೀವು EMI ಕಟ್ಕೊಂಡು ಹೋಗ್ಬೋದು ಪ್ರತಿ ತಿಂಗಳು. ಇದು ಬಾಡಿಗೆ ಹಣದ ಥರ ಇಷ್ಟು ವರ್ಷ 20 ವರ್ಷ ಕಟ್ಟಿದ್ರೆ ನಿಮ್ಮ ಹೆಸರಿಗೆ ಅದು ಪೂರ್ಣ ಆಗತ್ತೆ.
ಹೌದು.
ಆ ಥರನೂ ಸಹಿತ ನೀವು ಗುಣಾತ್ಮಕ ಮನೆಯನ್ನು ಪಡ್ಕೊಳ್ಳಿಕ್ಕಿಲ್ಲ ಅವಕಾಶ ಇದೆ.
ಸರ್, ಹಾಗಿದ್ರೆ ಈ ಯೋಜನೆಯ ಸೌಲಭ್ಯಗಳನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ ಹೇಗಿರುತ್ತೆ ಸರ್? ಅದಕ್ಕೆ ಅಗತ್ಯ ದಾಖಲಾತಿಗಳು ಯಾವುದು ಇರುತ್ತೆ?
ಅದೆಲ್ಲ ನನಗೆ ಮನೆ ಬೇಕು ಅಂತ ನೀವು ಗ್ರಾಮ ಸಭೆಯಲ್ಲಿ ಹೇಳಿದ್ರೆ ಅವರು ನಿಮ್ಮ ಇದನ್ನೆಲ್ಲ ಅರ್ಜಿನೆಲ್ಲ ಪರಿಗಣಿಸಿ ಅವರು ಅದನ್ನು ಸೆಲೆಕ್ಟ್ ಮಾಡೋದು. ಪ್ರತಿ ಪಂಚಾಯಿತಿನಲ್ಲೂ ಗ್ರಾಮ ಸಭೆಯಲ್ಲಿ ಅದು ಅಂತಿಮ ಆಗತ್ತೆ ಪಟ್ಟಿ. ಅದನ್ನು ಯಾರು ಈ ವರ್ಷಕ್ಕೆ ಅರ್ಹರು ಮತ್ತು ಶಿಫಾರಸು ಮಾಡಿದ್ದೀವಿ ಅನ್ನೋ ತೀರ್ಮಾನ ಆಗುತ್ತೆ. ಅದರ ಪ್ರಕಾರ ತಾಲೂಕಿಗೆ ಹೋಗುತ್ತೆ, ತಾಲೂಕಿಂದ ಜಿಲ್ಲೆಗೆ ಹೋಗುತ್ತೆ, ಜಿಲ್ಲೆಯಿಂದ ಅದು ವಸತಿ ನಿಗಮಕ್ಕೆ ಹೋಗುತ್ತೆ. ಅದ್ರ ಮುಖಾಂತರ ಅವರು ಅದನ್ನು ಅಪ್ರೂವ್ ಮಾಡ್ತಾರೆ.
ಹ್ಮ್
ಕೆಲವೊಮ್ಮೆ ಏನು ಮಾಡ್ಬೋದು, ಈ ಶಾಸಕರು ಇವರೆಲ್ಲ ಇಲ್ಲ ನಮಗೆ ಹೆಚ್ಚುವರಿ ಮನೆ ಬೇಕು, ತುಂಬ ತೊಂದರೆಯಲ್ಲಿದ್ದಾರೆ ಅಂದರೆ ಅವರು ಪ್ರಭಾವವನ್ನು ಬಳಸಿ ಹೆಚ್ಚುವರಿ ಮನೆ ತಂದು ಜಾರಿ ಮಾಡಿದ್ದು ನಾವು ನೋಡಿದ್ದೀವಿ. ಅರ್ಥ ಆಯ್ತಾ?
ಹೌದು.
ಅದೇನೇ ಇದ್ರೂ ಬರೋದೆಲ್ಲನೂ ರಾಜೀವ್ ಗಾಂಧಿ ವಸತಿ ನಿಗಮ ಅಡಿಯಲ್ಲೇ ಬರೋದು, ಪ್ರತಿಯೊಂದು ಬರೋದು ಅಡಿಯಲ್ಲೇ.
ಹ್ಮ್
ಹಾಗಾಗಿ ವಸತಿ ನಿಗಮ ರೂಪಿಸಿರುವ ರೂಪುರೇಷೆಗಳನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅವ್ರು ಯಾವ್ಯಾವ ನಿಯಮಗಳನ್ನ ಪಾಲಿಸ್ಬೇಕು ಅಂತ ಪಾಲಿಸಿ ಹಣವನ್ನು ಪಡ್ಕೋಬೇಕು. ಇಲ್ಲ ಅಂದರೆ ನಿಮ್ಮದು ಇನ್ ಟೈಮಲ್ಲಿ ಮುಗಿಯಲ್ಲ, ಪೇಮೆಂಟ್ಗಳಾಗಲ್ಲ. ಸೊ ನೀವು ಹಣ ಬರುತ್ತೆ ಅಂತ ಕಾಯ್ತಾ ಇರ್ತೀರ, ಇಲ್ಲ ಹೊರಗಡೆಯಿಂದ ಬಡ್ಡಿ ಸಾಲಕ್ಕೆ ಹಣ ತಂದಿರ್ತೀರ, ಬಡ್ಡಿ ಕಟ್ಟೋದು ಅಸಲು ಕಟ್ಟೋದು ಗೊಂದಲ ಆಗುತ್ತೆ. ಮತ್ತು ಮನೆ ಇರೋಕ್ಕೆ ಮನೆ ಇಲ್ದಂಗೆ ಆಗ್ಬಿಡುತ್ತೆ. ತುಂಬ ಈ ಥರ ಪ್ರಸಂಗಗಳನ್ನ ನಾವು ಗಮನ ಮಾಡಿದ್ದೀವಿ. ದಯಮಾಡಿ ಆ ಥರ ಮಾಡ್ಕೋಬೇಡಿ. ಮನೆ ಕಟ್ಟುವ ವಿಚಾರದಲ್ಲಿ ಮನೆಯವರೆಲ್ಲ ಕೂತು ಸರ್ವಾನುಮತದಿಂದ ತೀರ್ಮಾನ ಮಾಡಿ ಮುಂದುವರಿಯೋದು ಒಳ್ಳೆಯದು. ಆಮೇಲೆ ಆ ಕಟ್ಟುವ ಸಮಯದಲ್ಲಿ ನೀವು ಬೇರೆ ಕೆಲಸಗಳಿಗೆ ಡೈವರ್ಟ್ ಆಗಬಾರ್ದು. ಮನೆ ಕಟ್ಟೋದೇ ನಮ್ಮದು ಆದ್ಯತೆ ಕೆಲಸ ಅಂತ ನೀವು ಮುಗಿಸ್ಕೊಂಡ್ರೆ 9 ತಿಂಗಳಲ್ಲಿ ಮಾಡ್ಕೋಬೋದು. ಇಲ್ಲಾಂದರೆ ಇದು 2 ವರ್ಷ ಆದರೂ ಮುಗಿಯಲ್ಲ, 3 ವರ್ಷನೂ ಆಗೋದಿಲ್ಲ. ಸದ್ಯಕ್ಕೆ ಏನೋ ಒಂದು ಬೇಸಿಕ್ ಕಟ್ಟಡ ಕಟ್ಕೊಳ್ಳೋಕ್ಕಾಗುತ್ತೆ, ಅದು ಕಟ್ಕೊಂಬಿಡಿ. ಮನೆಯೊಳಗೆ ಹೋದ ಮೇಲೆ ಅದನ್ನು ವಿಸ್ತಾರ ಮಾಡ್ಕೊಳ್ತಾ ಹೋಗಿ, ಆಯಿತಾ? ಇದು ದೊಡ್ಡದಕ್ಕೆ ಈಗಲೇ ನಾನು ಕನಸು ಕಂಡುಬಿಟ್ಟು ಎಲ್ಲ ಮಾಡ್ಕೊಂಬಿಟ್ಟು ಮಾಡೋಕ್ಕೆ ಹೋಗ್ತೀನಿ ಅಂದರೆ ಕೆಲವೊಮ್ಮೆ ಅದು ಆಗೋದಿಲ್ಲ. ಸೊ ಆ ಹಣದಲ್ಲಿ ಸಹಾಯಧನದ ಹಣದಲ್ಲಿ ಏನು ನೀವು ಪಾಯ ಹಾಕಿ ಮಾಡಲಿಕ್ಕಾಗತ್ತೆ ಅಷ್ಟು ಮಾಡೋಕ್ಕೆ ಶುರು ಮಾಡ್ಕೊಳ್ಳಿ.
ಹ್ಮ್.
ಇಲ್ಲ ಲೋನ್ ಟೈಅಪ್ ಮಾಡ್ಕೊಳ್ಳಿ, ಆಯಿತಾ? ಲೋನ್ ಟೈಅಪ್ ಮಾಡಬೇಕು ಅಂದರೆ ನೀವು ಕೃಷಿ ಕಾರ್ಮಿಕರಾಗಿರಬೇಕು, ನಿಮ್ಮ ಭೂ ದಾಖಲೆಗಳೆಲ್ಲ ಸರಿ ಇರಬೇಕು, ಆವಾಗಲೇ ಅವ್ರು ಅದನ್ನ ಪರಿಗಣಿಸೋದು.
ಸರಿ ಇರಬೇಕು. ಹ್ಮ್.
ಮತ್ತು ನಿಮ್ಮ ಆದಾಯ ಏನು ಬರುತ್ತೆ ಹೋಗುತ್ತೆ ಅನ್ನೋದಕ್ಕೊಂದು ಟ್ರ್ಯಾಕಿಂಗ್ ಇರಬೇಕು.
ಹ್ಮ್.
ಅಂದರೆ ನೀವು ಏನೇ ಆದಾಯ ಬರಲಿ ಹೋಗಲಿ ಬ್ಯಾಂಕ್ ಮುಖಾಂತರ ಮಾಡಿರಬೇಕು. ಸೊ ಈ ಮೂರ್ನಾಲ್ಕು ಅಂಶ ಪರಿಗಣಿಸಿ ನಿಮಗೆ ಗ್ರಾಮೀಣ ಹೌಸಿಂಗ್ ಯೋಜನೆ ಅಡಿನಲ್ಲಿ ಖಂಡಿತವಾಗಿ ಬ್ಯಾಂಕ್ಗಳು ನಿಮಗೆ ಸಹಾಯ ಮಾಡುತ್ತೆ.
ಹ್ಮ್.
ಅದನ್ನು ಜೋಡಣೆ ಮಾಡಿಕೊಳ್ಳೋದು ತುಂಬ ಮುಖ್ಯ. ತಮಿಳ್ನಾಡಲ್ಲಿ ಈ ಥರ ನಿಯಮನೇ ಮಾಡಿಬಿಟ್ಟಿದ್ದಾರೆ.
ಹ್ಮ್.
ಯಾವ ಫಲಾನುಭವಿ ಇದ್ದಾರೆ ಬ್ಯಾಂಕ್ ಜೋಡಣೆ ಮಾಡ್ತಾರೆ, ಅವರಿಂದ ಹಣ ತೆಗೆದುಕೊಂಡು ಮನೆಗೆ ಕಟ್ಕೊ, ಪೂರ್ಣ ಆಯಿತಾ ಬಾ, ನೀನು ಹಣ ಫುಲ್ಲು ಟ್ರಾನ್ಸ್ಫರ್ ಮಾಡ್ತೀವಿ ಅನ್ನೋ ಮಟ್ಟಕ್ಕೆ ಹೋಗಿ ಕೆಲವರು ಒಂದೊಂದು ಫ್ಲೋರೆಲ್ಲ ಕಟ್ಕೊಂಡಿದ್ದಾರೆ.
ಹ್ಮ್. ಹ್ಮ್.
BPL ಫ್ಯಾಮ್ಲಿಗಳೇನೆ ನೋಡೋಕ್ಕೆ ಸಂತೋಷ ಆಗುತ್ತೆ, ಒಳ್ಳೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಥರ ಕಾಣಿಸ್ತಾರೆ. ಸೋಲಾರ್ ಹಾಕ್ಕೊಂಡಿದ್ದಾರೆ, ಸೋಲಾರ್ ಲೈಟಿಂಗ್ ಹಾಕ್ಕೊಂಡಿದ್ದಾರೆ, ಆಮೇಲೆ ಸೋಲಾರ್ ಹೀಟಿಂಗ್ ಹಾಕ್ಕೊಂಡಿದ್ದಾರೆ. ಇವೆಲ್ಲ ಕನ್ವರ್ಜೆನ್ಸ್ ಪ್ರೋಗ್ರಾಮ್. ಅದಕ್ಕೆಲ್ಲ ಮತ್ತು ಕ್ರೆಡಲ್ ಪ್ರೋಗ್ರಾಮ್ ಇದೆ. ಮನೆ ಅಂತ ಆದಮೇಲೆ ಇವನ್ನೆಲ್ಲ ಚಾವಣಿ ಮೇಲೆ ಹಾಕ್ಕೊಳ್ಳೋಕೆ ಅವಕಾಶ ಇದೆ. ಅದಕ್ಕೆ ಮತ್ತೆ ಸಬ್ಸಿಡಿ ಇದೆ, 40, 50, 60, 80% ಸಬ್ಸಿಡಿ ಇದೆ.
ಹ್ಮ್. ಹೌದು.
ಸೊ ಆ ಥರ ಇವ್ರು ಏನು ಮಾಡ್ಬೋದು, ನವೀಕರಿಸಬಹುದಾದ ಇಂಧನ ಮೂಲಗಳ ಸಂಗತಿಗಳನ್ನೂ ಇಟ್ಕೊಂಡು ತಮಗೆ ಆಗುವ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡ್ಕೋಬೋದು. ಯಾಕಂದರೆ ಇದು ರಿಕರಿಂಗ್ ಕಾಸ್ಟ್, ಪ್ರತಿ ತಿಂಗಳು ನೀವು ಖರ್ಚು ಮಾಡಬೇಕಲ್ಲ ವಿದ್ಯುತ್ ಶಕ್ತಿಗೆ ಮತ್ತೊಂದು ಮಗದೊಂದಕ್ಕೆಲ್ಲ. ಈ ಥರ ನೋಡಿ ಎಷ್ಟು ಕನ್ವರ್ಜೆನ್ಸ್ ಆಗುತ್ತೆ. ಸ್ವಚ್ಛ ಭಾರತ್ ಕನ್ವರ್ಜೆನ್ಸ್ ಆಗುತ್ತೆ, ಜಲ್ ಜೀವನ್ ಮಿಷನ್ ಕನ್ವರ್ಜೆನ್ಸ್ ಆಗುತ್ತೆ, ಬರಿದಾಗದ ಇಂಧನ ಮೂಲಗಳ ಇಲಾಖೆ ಕನ್ವರ್ಜೆನ್ಸ್ ಆಗುತ್ತೆ, ಮತ್ತು CFL bulb ಹಾಕೋಬೋದು, ಅದು ಕನ್ವರ್ಜೆನ್ಸ್, ಅದು ಸಬ್ಸಿಡಿ ರೇಟಲ್ಲಿ ಸಿಗತ್ತೆ.
ಹ್ಮ್. ಹ್ಮ್.
ನಿಜ ತಾನೇ?
ಹೌದು.
ಇವೆಲ್ಲವನ್ನು ಬಳಸ್ಕೊಂಡು ನೀವು ಮನೆ ಮಾಡ್ಕೋಬೇಕು.
ಹ್ಮ್.
ಮನೆ ಅನ್ನೋದು it is not a separate entity, ಇದೊಂದೇ ಅಂತ ನೀವು ಅನ್ಕೋಬಾರ್ದು. ಆದರೆ ಆದಷ್ಟು 9 ತಿಂಗಳಿಂದ 12 ತಿಂಗಳೊಳಗಡೆ ಮನೆ ಮುಗಿಸಿ ಗೃಹ ಪ್ರವೇಶ ಮಾಡಿ ನೀವು ಮನೆ ಒಳಗಡೆ ಹೋಗಿ ವಾಸ ಮಾಡಲಿಕ್ಕೆ ಶುರು ಆಗಬೇಕು.
ಹ್ಮ್.
ಅದು ತುಂಬ ಮುಖ್ಯ. ಈಗ LPGನೂ ಬರುತ್ತೆ ಅಲ್ವಾ?
ಹೌದು.
ಆ LPG ಇಲ್ಲ ಅಂತೇಳಿದ್ರೆ ಅಸ್ತ್ರವಲೆನೂ ಬರುತ್ತೆ, ಆಯಿತಾ? ಇಷ್ಟೆಲ್ಲ ವಿಚಾರಗಳು ಅದರೊಳಗಡೆ ಸೇರಿಕೊಂಡಿದೆ.
ಹ್ಮ್. ಹ್ಮ್. ಸರ್, ಈಗ ತಾವು ಹೇಳಿದ್ರಿ ಇದು ಸಂಪೂರ್ಣವಾಗಿ ವಸತಿಯನ್ನು ಮಾಡ್ಕೊಳ್ಳಿಕ್ಕೆ ವೆಚ್ಚವನ್ನು ಭರಿಸುವಂಥ ಯೋಜನೆಯಲ್ಲಿ ಇದೊಂದು ಉತ್ತೇಜನವಾಗಿ ಹಣ, ಪ್ರೋತ್ಸಾಹಕವಾಗಿ ಹಣ ಒಂದು ಹಣವನ್ನು ಕೊಡೋದಕ್ಕೆ ಇರುವಂಥ ಯೋಜನೆ ಅಂತ ಸರ್.
ಪ್ರೋತ್ಸಾಹಕ ಅಷ್ಟೆ ಅಷ್ಟೆ
ಸರ್, ಈ ಉತ್ತೇಜನ ಅಂತ ಪ್ರೋತ್ಸಾಹಕ ಹಣವು ಕೂಡ ಹಂತ ಹಂತವಾಗಿ ಬರೋದ್ರಿಂದ ಸರ್, ಈಗ ಫೌಂಡೇಶನ್ ಬೇಸ್ಮೆಂಟ್ ಆದಂಥ ಸಂದರ್ಭದಲ್ಲಿ ಒಂದು GPS ಮಾಡಿ ಫೋಟೋ ಹಾಕೋದಾಗಿರ್ಬೋದು, ತದನಂತರ ಅದು ಹಣಗಳ ಬಿಡುಗಡೆಯಾಗಿ ಅದು ಮತ್ತೆ 7 ಅಡಿ ಗೋಡೆ ಆದ ನಂತರ ಮತ್ತೆ GPS ಮಾಡಿ ಮತ್ತೆ ಮುಂದಿನ ಹಣ ಈ ಥರ ಹಂತ ಹಂತವಾಗಿ ಬಿಡುಗಡೆ ಆಗೋದು ಕಾಮನ್ ಆಗಿರೋದ್ರಿಂದ ಸರ್ ನಾವು ನಿರಂತರವಾಗಿ ಕೆಲಸವನ್ನು ನಾವು ಮಾಡಿಸ್ಕೊಂತ ಹೋದ್ರು ಹಣ ಖಂಡಿತವಾಗ್ಲೂ ಬಿಡುಗಡೆ ಆಗೇ ಆಗುತ್ತಲ್ವ ಸರ್?
ಅಷ್ಟೆ. ಈಗ 3 ದಿನದಲ್ಲಿ ಪಾಯ ಆಗೋಯ್ತು, 3 ದಿನಕ್ಕೆ ಅಪ್ಲೋಡ್ ಮಾಡಿ.
ಹ್ಞೂ.
ಆಮೇಲೆ 20 ದಿನಕ್ಕೆ ಗೋಡೆ ಬಂತು, 20 ದಿನಕ್ಕೆ ಅಪ್ಲೋಡ್ ಮಾಡಿ.
ಹ್ಞೂ.
2 ತಿಂಗಳಿಗೆ ನಾನು ಮಾಳಿಗೆ ಹಾಕಿದೆ, ಅಪ್ಲೋಡ್ ಮಾಡಿ.
ಹ್ಞೂ.
ಕವರ್ ಮಾಡಿರಬೇಕು, ಬಾಗಿಲಿರಬೇಕು, ಆಯಿತಾ? ಮಾಡಿ.
ಹ್ಞೂ. ಅಂದರೆ ಪ್ರಕ್ರಿಯೆ ನಿರಂತರವಾಗಿ ನಡೆದ್ರು ಅದು ಖಂಡಿತವಾಗಿ ಉತ್ತೇಜನ ಹಣ ಬಂದು ಅಕೌಂಟ್ಗೆ ಬರುತ್ತೆ.
ಯಾವುದು ಬೇಡ ಅನ್ನಲ್ಲ, ನಿರಂತರ ಅಷ್ಟೇ ಬರ್ತಾ ಇರುತ್ತೆ. 15 ದಿನದಲ್ಲಿ ಜಮಾ ಆಗಿಬಿಡುತ್ತೆ.
ಹ್ಞೂ.
ಇದಕ್ಕೆ FABS ಅಂತ ಒಂದು ಸಿಸ್ಟಮ್ ಮಾಡಿದ್ದಾರೆ, ಫಂಡ್ ಬೇಸ್ಡ್ ಅಕೌಂಟ್ ಸಿಸ್ಟಮ್ ಅಂತ.
ಹ್ಞೂ. ಹ್ಞೂ.
ಅದ್ರ ಮುಖಾಂತರ 24x7 ಹಣ ಬರ್ತಾ ಇರುತ್ತೆ.
ಹ್ಞೂ. ಹ್ಞೂ.
ಆದರೆ ಉತ್ತೇಜನ ಹಣ ಜೊತೆಗೆ ಬ್ಯಾಂಕ್ನಲ್ಲಿ ಸಾಲ ಸೌಲಭ್ಯ ಪಡ್ಕೊಂಡು ಈ ಥರ ಪ್ರಕ್ರಿಯೆಯನ್ನು ಮುಂದೆ.
ತಗೊಂಡು ನೀವು ಸ್ವಲ್ಪ ಕೂಡಿಟ್ಟಿರೋ ಹಣ ಸೇರಿಸ್ಕೊಂಡು ಎಲ್ಲ ಮಾಡಿಕೊಂಡು, ಯಾಕಂದರೆ ಕಟ್ಟೋ ಮನೆ ಬಾಳಿ ಬದುಕಲಿಕ್ಕೆ ಕಟ್ಟುವಂಥ ಮನೆ ಅದು, ಅದನ್ನು ಮರಿಬಾರ್ದು.
ಹ್ಞೂ. ಹೌದು.
ಭಾವನಾತ್ಮಕ ಅಂಶ ಇರೋದಲ್ಲಿ ಬಾಳಿ ಬದುಕಬೇಕು ನಾವು ಅಲ್ವಾ?
ಹ್ಞೂ
ಅದಕ್ಕೆ ಸಮಾಧಾನವಾಗಿ ಪ್ರೀತಿಯಿಂದ ಕಟ್ಕೊಳ್ಳೋದು ತುಂಬ ಮುಖ್ಯ ಅಂತ ನಾನು ಭಾವಿಸಿದ್ದೇನೆ.
ಹ್ಞೂ ಹ್ಞೂ
ಸುಮ್ಮನೆ ಗಲಿಬಿಲಿ, ಗೊಂದಲ, ಆಮೇಲೆ ಭೇದ ಭಾವ ಮಾಡ್ಕೊಳ್ಳೋದು, ತಾರತಮ್ಯ ಮಾಡೋದು, ಹೊಟ್ಟೆ ಕಿಚ್ಚು, ಇವನ್ನೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಇದು ನನ್ನ ಮನೆ, ನನ್ನ ಹೆಮ್ಮೆಯ ಮನೆ ಅಂದ್ಕೊಂಡು ನನಗೆ ಹೆಂಗೆ ಬೇಕೋ ನಮ್ಮ ಅಳತೆಗೆ ಅಗತ್ಯಕ್ಕೆ ತಕ್ಕಂತೆ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನಾನು ಭಾವಿಸಿದ್ದೇನೆ.
ಹ್ಞೂ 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 ಸರ್, ಪ್ರಸ್ತುತ ಈ ಯೋಜನೆಗೆ ನೋಂದಣಿ ಗಡುವು ಹೇಗಿದೆ ಸರ್? ಇದರ ವಿಸ್ತರಣೆ ಏನಾದರೂ ಆಗಿದೆ?
ಹಾಗೇನಿಲ್ಲ, ನೋಂದಣಿ ಗಡುವು ಅಂತೇನಿಲ್ಲ.
ಹಾಂ.
ಈ ವರ್ಷಕ್ಕೆ 25-26ನೇ ಸಾಲಿಗೆ ಮನೆಗಳು ಯಾರಿಗೆ ಅಂತ ಈಗಾಗಲೇ ಗುರುತು ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಅದು ಪಂಚಾಯತಿಗಳಿಗೆ ಗೊತ್ತಾಗಿದೆ.
ಹ್ಞೂ
ಸೊ ಈಗ ಅವರು ಅದನ್ನು ಮೊಬಿಲೈಸ್ ಮಾಡಿ ಕಟ್ಟಕ್ಕೆ ಶುರು ಮಾಡಬೇಕು.
ಹ್ಞೂ
ಆಮೇಲೆ ಈಗ ಉಳಿದವ್ರನ್ನೆಲ್ಲ 26-27ನೇ ಸಾಲಕ್ಕೆ ತಗೊಳ್ತಾರೆ.
ಹ್ಞೂ
ಗುರುತಿಸುವ ಪ್ರಕ್ರಿಯೆ ಮತ್ತು ಅಂತಿಮಗೊಳಿಸುವ ಪ್ರಕ್ರಿಯೆ ಎಲ್ಲ ಶುರು ಆಗೋದು ಅಕ್ಟೋಬರ್ ನಂತರ, ಸಾಧಾರಣವಾಗಿ ಅಕ್ಟೋಬರ್ ನಂತರ.
ಹ್ಞೂ
ಇಲ್ಲ ಲಾಸ್ಟ್ ಇಯರ್ದೇ ಪೆಂಡಿಂಗ್ ಇದೆ ಅಂದರೆ ಅದೇ ಲಿಸ್ಟ್ನ ಮುಂದುವರಿಸ್ತಾರೆ, ಬಾಕಿ ಉಳಿದವ್ರನ್ನ ಅದಕ್ಕೆ ಸೇರಿಸ್ಕೊತಾರೆ.
ಹ್ಞೂ
ಒಟ್ಟು 3-4 ವರ್ಷ ಕೇಂದ್ರ ಸರ್ಕಾರದ ಪ್ರಕಾರ 2030ರೊಳಗಡೆ ವಸತಿ ರೈತರು ಇರಬಾರ್ದು, ಗುಡಿಸಲು ರೈತರು ಇರಬಾರ್ದು ಅನ್ನೋದು ಅದೊಂದು ಧ್ಯೇಯವಾಕ್ಯ ಇದೆ.
ಹ್ಞೂ
ಸೊ ಈಗ ಈ ಯೋಜನೆಯಲ್ಲಿ ಈಗ ತುಂಬ ಕಡೆ ಈಗ ಏನು ಮಾಡ್ತಾ ಇದ್ದಾರೆ, ಒಂದು RCC mould ಮನೆಗಳೇ ಬರ್ತಾ ಇದೆ. ಇಲ್ಲ ಅಂತ ಹೇಳಿದ್ರೆ ಅಲ್ಯೂಮಿನಿಯಂ ಶೀಟ್ ಹಾಕ್ಕೊಂಡು ಕವರ್ ಮಾಡಿರೋಂಥ ಮನೆಗಳು ಬರ್ತಾ ಇದೆ. ಮನೆ ಒಳಗಡೆನೂ ಅಷ್ಟೇ ಮರದ ಬದಲು ಎಲ್ಲ ಕಬ್ಬಿಣದ ಇದನ್ನು ತೊಲೆ ಎಲ್ಲ ಬಳಸ್ತಾ ಇದ್ದಾರೆ. ಇದೆಲ್ಲ ರೂಪಾಂತರ ಆಗಿರೋದನ್ನು ನಾವು ನೋಡ್ತಾ ಇದ್ದೀವಿ.
ಹೌದು ಸರ್, ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರೋಂಥ ನಮ್ಮ Janadhwani ಕೇಳುಗರಿಗೆ ಹಾಗೂ ಸಮುದಾಯದ ಜನತೆಗೆ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ನಿಮಗೆ ಮನೆಗೆ ಆಯ್ಕೆ ಆಗಿದ್ದೀರಿ ಅಂದರೆ ನೀವು ಅದೃಷ್ಟವಂತರು.
ಹ್ಞೂ
ಅದನ್ನು ಬೇಗ ಸಿದ್ಧಿ ಮಾಡ್ಕೊಳ್ಳಿ. ಮನೆ ಕಟ್ಟಕ್ಕೆ ಮೊದಲು ಮನೆಯವರೆಲ್ಲ ಕೂತ್ಕೊಂಡು ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ, ಯಾವಾಗ ಶುರು ಮಾಡೋದು ಏನು, ಆ ವರ್ಷ ಬೇರೆ ಯಾವ್ಯಾವುದೋ ಕೆಲಸಗಳಿಗೆ ನೀವು ಡಿವಿಯೇಟ್ ಆಗಬಾರ್ದು, ಇದು ಮುಖ್ಯ.
ಹೌದು.
ಪ್ರಾರಂಭ ಮಾಡಿ ನಿಮಗೆ ಅನುಮೋದನೆ ಆಗಿದೆ ಅಂತ ಪತ್ರ ಕೊಟ್ಟಿದ ತಕ್ಷಣ ನೀವು 20 ದಿನದೊಳಗಡೆ ಪಾಯ ಆಗಿಬೇಕು. ನನ್ನ ಪ್ರಕಾರ ಪಾಯ ಮಾಡಿ ಒಂದು ತಿಂಗಳೊಳಗಡೆ ಅದನ್ನ ಅಪ್ಲೋಡ್ ಮಾಡಿದ್ರೆ ನಿಮ್ಮದು ಫಸ್ಟ್ ರಿಜಿಸ್ಟರ್ ಆಗುತ್ತೆ.
ಹ್ಞೂ
ಫಸ್ಟ್ ಆಫ್ ಪೇಮೆಂಟ್ ನೀವು ರಿಸೀವ್ ಮಾಡಿಬಿಡ್ಬೇಕು. ಸೊ they are interested ಅಂತ ಆಗುತ್ತೆ. ನೀವು ತಡ ಮಾಡಿ ಮುಂದೂಡ್ತಾ ಹೋಯಿತು ಅಂದರೆ ನಿಂಗೆ ಅನಾಸಕ್ತಿ ಅಂತ ಆಗುತ್ತೆ. ಅದಕ್ಕೆ ಅವಕಾಶ ಮಾಡಬೇಡಿ, ಆಯಿತಾ? ಸೊ ನೀವು ಮೊತ್ತವನ್ನು ಈಗ ಅವ್ರು ಕೊಡ್ತಾ ಇರೋದು ನಿಮಗೆ EWS, economically weaker section ಇರುವಂತಹ ಕೆಟಗರಿ ಮೊತ್ತವನ್ನು ಕೊಡ್ತಾ ಇದ್ದಾರೆ, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಸೊ ನೀವು ಅದನ್ನು ನಿಮಗಿರುವ ಅರ್ಹತೆಗಳನ್ನ ಪ್ರೂವ್ ಮಾಡಿ ಬ್ಯಾಂಕ್ಗಳಲ್ಲಿ ಬೇಕಾದ್ರೆ ನೀವು middle MIG group, MIG middle income group ಮನೆಗೆ ದೊರೆಯುವ ಸಾಲ ಸೌಲಭ್ಯವನ್ನು ಪಡ್ಕೋಬೋದು.
ಹ್ಞೂ
ಸಾಲ ಅವ್ರು ಕೊಟ್ಬಿಡ್ತಾರೆ, ಆಗ ಸರ್ಕಾರದಿಂದ ಬರೋ ಈ ಹಣವನ್ನು ನೀವು ಬ್ಯಾಂಕಿಗೆ ತುಂಬಬೇಕು. ಮತ್ತು EMI ಏನು ಹೇಳ್ತಾರೋ ಅದನ್ನ ಮಂತ್ಲಿ ಮಂತ್ಲಿ ಕಟ್ಕೊಂಡು ಹೋದರೆ ಅಲ್ಲೂ ನಿಮಗೆ ಬಂಡವಾಳದ ಕೊರತೆ ಆಗಲ್ಲ, ಮತ್ತು ಬಂಡವಾಳಕ್ಕೆ ಹೆಚ್ಚುವರಿ ಬಡ್ಡಿ ಕಟ್ಟುವ ಅನಾನುಕೂಲದಿಂದ ನಿಮಗೆ ಬರೋದಿಲ್ಲ. ಸೊ ಆದಷ್ಟು ಇದನ್ನು 9 ತಿಂಗಳಿಂದ 12 ತಿಂಗಳಲ್ಲಿ ಮನೇನ ಪೂರ್ಣಗೊಳಿಸಿ ಕಂಪ್ಲೀಷನ್ ಸರ್ಟಿಫಿಕೇಟ್ನ ತೊಗೋಬೇಕು ನೀವು, ಆಯಿತಾ? ಅದಲ್ಲದೆ ಕುಡಿಯೋ ನೀರಿಗಾಗಿ ಜಲ್ ಜೀವನ್ ಮಿಷನ್ ಸಂಪರ್ಕ ಹಾಕೋಬೇಕು.
ಹೌದು.
ವಿದ್ಯುತ್ ಶಕ್ತಿ, ಅದರಲ್ಲೂ CFL bulb ಇರಲೇಬೇಕು. ಆಮೇಲೆ ಹೀಟಿಂಗಿಗೆ ಬೇಕಾದರೆ, ಲೈಟಿಂಗಿಗೆ ಬೇಕಾದರೆ ಸೋಲಾರ್ ಲೈಟು, ಸೋಲಾರ್ ಹೀಟಿಂಗ್ನ ಹಾಕ್ಕೊಳ್ಬೋದು.
ಸೊ
ಸೊ ಈ ಎಲ್ಲ ಅಂಶ. ಮನೆ ಸುತ್ತಲೂ ಚರಂಡಿಯನ್ನು ಪಂಚಾಯತಿಯವ್ರು ಮಾಡಿಕೊಡ್ತಾರೆ. ಅದು ಸ್ವಚ್ಛ ಭಾರತ್ ಯೋಜನೆ ಅಡಿನಲ್ಲಿ ಗ್ರೇ ವಾಟರ್ ಮ್ಯಾನೇಜ್ಮೆಂಟಲ್ಲಿ ಬರ್ತದೆ. ರಸ್ತೆಯನ್ನು ಬೇರೆ ಸ್ಕೀಮಲ್ಲಿ ಮಾಡ್ತಾರೆ. ಆದಷ್ಟು ಒಳ್ಳೆಯ ರಸ್ತೆ ಬೇಗ ಮಾಡಿಸ್ಕೊಳ್ಳಿ. ಅದು ಮಣ್ಣು ರಸ್ತೆ ಬೇಡ, CC road ಆದರೂ ಆಗ್ಬೋದು, ಡಾಂಬರ್ ರಸ್ತೆನಾದರೂ ಆಗ್ಬೋದು. ಮತ್ತು ಉತ್ತಮವಾಗಿ ಜೀವನ ಮಾಡಬೇಕಂದ್ರೆ ಗುಣಮಟ್ಟ ಸೌಲಭ್ಯಗಳಿಲ್ಲ ಅಂದರೆ ಜೀವನ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಆ ಥರ ನಿಮ್ಮ ಮನೇನೂ ಅಂದ ಚಂದವಾಗಿ ಚೆನ್ನಾಗಿರಲಿ, ಮನಸ್ಸು ಚೆನ್ನಾಗಿರಲಿ, ನಿಮ್ಮ ಜೀವನನೂ ಸುಂದರವಾಗಲಿ ಇರಲಿ ಅನ್ನೋದು ನಮ್ಮ ಆಶೆ.
ಭಾಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇಶದ ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲ ಅರ್ಹ ಫಲಾನುಭವಿಗಳಿಗೆ ಪಕ್ಕ ಮನೆಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಭಾರತ ಸರ್ಕಾರ ಜಾರಿಗೆ ಮಾಡಿರುವಂಥ ಒಂದು ಉನ್ನತ ಯೋಜನೆಗಳಲ್ಲಿ ಒಂದಾದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಕುರಿತು ಅದರ ಹಿನ್ನೆಲೆ ಆಗಿರ್ಬೋದು, ಮತ್ತು ಅದು ಯಾವಾಗ ಜಾರಿಗೆ ಬಂತು, ಅದರ ಗುರಿ ಉದ್ದೇಶಗಳೇನು, ಆ ಯೋಜನೆ ಅಡಿಯಲ್ಲಿರುವಂಥ ಪ್ರಮುಖ ಅಂಶಗಳು, ಆ ಯೋಜನೆಗೆ ಒಳಪಡುವಂಥ ಅರ್ಹ ಫಲಾನುಭವಿಗಳ ಮಾನದಂಡಗಳಾಗಿರ್ಬೋದು, ಈ ಯೋಜನೆಯಿಂದ ಏನೆಲ್ಲ ಉತ್ತೇಜಕ ಕ್ರಮಗಳನ್ನು ಸರ್ಕಾರ ಕೈಗೊಳ್ತಾ ಇದೆ ಅನ್ನೋದು ಕುರಿತು, ಜೊತೆಗೆ ಯಾವ್ಯಾವ ಬ್ಯಾಂಕ್ ವ್ಯವಸ್ಥೆ ಮುಖಾಂತರ ಈ ಸೌಲಭ್ಯವನ್ನು ಈ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಯೋಜನೆ ಸಹಕಾರಿಯಾಗಿದೆ ಅನ್ನೋದು ಕುರಿತು, ಒಂದು ಉತ್ತಮ ವಸತಿ ಯೋಜನೆಯನ್ನು ಸಫಲತೆಯನ್ನು ಪಡ್ಕೊಳ್ಳೋ ನಿಟ್ಟಲ್ಲಿ ಸಾರ್ವಜನಿಕರ ಕರ್ತವ್ಯ ಏನಿರುತ್ತೆ ಅನ್ನೋದು ಕುರಿತು ಒಂದು ಉತ್ತಮ ಮಾಹಿತಿಯನ್ನು ಹಾಗೂ ಅರಿವನ್ನು ನಮಗೆ ಹಾಗೂ ನಮ್ಮ ಕೇಳುಗರಲ್ಲಿ ತಾವು ಮೂಡಿಸಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಅವಕಾಶಕ್ಕೆ ವಂದನೆಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಿನ ಎಲ್ಲ ಅರ್ಹ ಫಲಾನುಭವಿಗಳಿಗೆ ಮನೆಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಭಾರತ ಸರ್ಕಾರ ಜಾರಿಗೊಳಿಸಿರುವಂತಹ ಪ್ರಮುಖ ಯೋಜನೆಯಾದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಕುರಿತು ಇದುವರೆಗೂ ಮಾಹಿತಿಯನ್ನು ಹಂಚಿಕೊಂಡಂಥವರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳ ಸಲಹೆಗಾರರು ಹಾಗೂ ಮಾರ್ಗದರ್ಶಕರಾದಂತಹ ಮೈಸೂರಿನ ಡಾಕ್ಟರ್ ಜಿ ಅಚ್ಯುತರಾವ್ರವರು. ಇದಾಗಿತ್ತು ಇವತ್ತಿನ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ಯೋಜನೆಯ ಕುರಿತು ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani. ನಮಸ್ಕಾರ.
ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.